ಕೋಳಿ ಸಾಕಣೆಗೆ ಸಾಕಷ್ಟು ಪ್ರಸಿದ್ಧಿ ಹೊಂದಿರುವ Chikkaballapur ಜಿಲ್ಲೆಯಲ್ಲಿ ಕುಕ್ಕುಟೋದ್ಯಮಕ್ಕೆ ಭಾರೀ ಹೊಡೆತ ಬಿದ್ದಿದೆ. ಶ್ರಾವಣ ಮಾಸದ ಎಫೆಕ್ಟ್ನಿಂದಾಗಿ ನಗರ ಗ್ರಾಮೀಣ ಭಾಗದ ಮಾಂಸದ ಅಂಗಡಿಗಳು ಬಿಕೋ ಎನ್ನುತ್ತಿವೆ. ಶೇಕಡ ಅರವತ್ತರಷ್ಟು ಚಿಕನ್ ವ್ಯಾಪಾರ ನಿಂತು ಹೋಗಿದೆ. ಮಾಂಸದ ಅಂಗಡಿಗಳು ಬಿಕೋ ಎನ್ನುತ್ತಿರುವ ಕಾರಣ ಕೋಳಿ ಸಾಕಾಣಿಕೆದಾರರು ಪೋಲ್ಟ್ರಿ ಫಾರ್ಮ್ ರನ್ ಮಾಡದೆ ನಿಲ್ಲಿಸಿಬಿಟ್ಟಿದ್ದಾರೆ. ಆದರೆ ಮೊಟ್ಟೆಗಳಿಗೆ ಬೇಡಿಕೆ ಮಾತ್ರ ಕಡಿಮೆಯಾಗಿಲ್ಲ ಎಂದು ಸಾಕಾಣಿಕೆಕಾರರು ಮಾಹಿತಿ ನೀಡಿದ್ದಾರೆ. ಕುರಿ ಮತ್ತು ಮೇಕೆ ಮಾಂಸದ ಬೇಡಿಕೆಯೂ ಕಡಿಮೆಯಾಗಿದೆ. ಈ ಹಿಂದೆ ಒಂದು ಜಿಲ್ಲೆ ಒಂದು ಉತ್ಪನ್ನದಡಿಯಲ್ಲಿ ಕೋಳಿ ಫಾರ್ಮ್ ಉದ್ಯಮಗಳನ್ನು ನೀಡಲಾಗಿತ್ತು. ಅದರಂತೆ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮಂದಿ ಕೋಳಿ ಫಾರ್ಮ್ಗಳ ಮೂಲಕ ಕೋಳಿ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಜಿಲ್ಲೆಯಲ್ಲಿ ಪ್ರತಿ ವಾರ ಸುಮಾರು ಐದಾರು ಲಕ್ಷ ಕೆಜಿ ಕೋಳಿ ಮಾಂಸ ಉತ್ಪಾದನೆ ಮಾಡಲಾಗುತ್ತದೆ. ಇದು ಬೇಡಿಕೆ ಅನುಸಾರ ಮಾರಾಟವಾಗುತ್ತಿತ್ತು. ಆದರೆ ಸದ್ಯ ಶ್ರಾವಣ ಹಿನ್ನೆಲೆ ಬೇಡಿಕೆಯು ಶೇಕಡ ಅರವತ್ತರಷ್ಟು ಕಡಿಮೆಯಾಗಿದೆ. ಉತ್ಪಾದನೆ ಪ್ರಮಾಣ ಕೂಡ ಕುಸಿತ ಕಂಡಿದೆ. ಜಿಎಸ್ಟಿ ಅಳವಡಿಕೆಯಿಂದ ಅನ್ಯ ರಾಜ್ಯಗಳಿಗೆ ರವಾನೆಯಾಗುತ್ತಿದ್ದ ಕೋಳಿ ಪ್ರಮಾಣ ಕಡಿಮೆಯಾಗಿದೆ. ಇದು ಸಹ ಕೋಳಿಗಳ ಬೇಡಿಕೆ ಕುಸಿತಕ್ಕೆ ಕಾರಣವಾಗಿದೆ. ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಮಂದಿ ಫಾರ್ಮ್ಗಳ ಮೂಲಕ ಕೋಳಿ ಸಾಕಣೆ ಮಾಡುತ್ತಿದ್ದಾರೆ. ಕೋಳಿ ಅಂಗಡಿ ಮಾಲೀಕರು, ಅಂಗಡಿಗಳಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ಮಾಡುವವರು, ಫೀಡ್ ಸರಬರಾಜು ಮಾಡುವವರೆಲ್ಲ ಸೇರಿದ್ರೆ ಒಟ್ಟು ಆರರಿಂದ ಎಂಟು ಸಾವಿರ ಜನ ಈ ಉದ್ಯಮದಿಂದ ದೂರ ಉಳಿಯುವಂತಾಗಿದೆ ಎಂದು ಹೋಲ್ಸೇಲ್ ಮಾರಾಟಗಾರ ಹಾಗೂ ಕೋಳಿ ಸಾಕಾಣಿಕೆದಾರರ ಸಂಘದ ಅಧ್ಯಕ್ಷ ನಂಜುಂಡಪ್ಪ ಅಳಲು ತೋಡಿಕೊಂಡಿದ್ದಾರೆ.
ಇವತ್ತಿದೆ ಮಾರುಕಟ್ಟೆ, ಕೋಳಿ ಸಾಕಾಣಿಕೆಯಲ್ಲಿ ಒಂದು ಮಾರುಕಟ್ಟೆ. ತಿನ್ನೋ ಉತ್ಪನ್ನ ಇವತ್ತು ಒಂದು ಈ ಶ್ರಾವಣ ಮಾಸದಿಂದ ಕುಂಠಿತವಾಗಿ ತಿನ್ನುವವರ ಸಂಖ್ಯೆ ತುಂಬಾ ಕಮ್ಮಿ ಇದೆ. ಯಾಕಂದ್ರೆ ಈ ಈ ಶ್ರಾವಣ ಮಾಸದಲ್ಲಿ ಹಬ್ಬಗಳನ್ನು ತುಂಬಾ ಇದೆ, ಮತ್ತೆ ನಮ್ಮ ಕಡೆ ಎಲ್ಲಾನು ಶ್ರಾವಣ ಮಾಸ ಆಚರಿಸೋದ್ರಿಂದ ಇದು ತಿನ್ನೋರ ಸಂಖ್ಯೆ ತುಂಬಾ ಕಮ್ಮಿನೇ. ಇದರಿಂದ ರೈತರಿಗೂ ಸಹ ಬೆಳೆಯೋ ಬೆಳವಣಿಗೆಯಲ್ಲಿ ಎಫೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಬೆಳೆದಂತ ಒಂದು ಉತ್ಪನ್ನ ಮಾರುಕಟ್ಟೆಯಲ್ಲಿ ಒಂದು ಮಾರಾಟವಾದಾಗ ಮಾತ್ರನೇ ಇದಕ್ಕೇನಿದ್ರು ಒಂದು ಆ, ಸಿಗೋದು. ಈ ಬೆಳೆದಂತ ಯಾವಾಗ ಒಂದು ಮಾರಾಟ ಆಗೋದಿಲ್ವೋ ಆವಾಗ ಬಂದು ನಮ್ಗೇನಾಗುತ್ತೆ, ಆ,
ಇನ್ನು ಈ ಸದ್ಯ ಪ್ರತಿ ಕೆಜಿ ಕೋಳಿ ಉತ್ಪಾದನೆಗೆ ತೊಂಬತ್ತರಿಂದ ನೂರು ರು ವೆಚ್ಚವಾಗುತ್ತಿದ್ದು, ಕೋಳಿಯ ಪ್ರಮುಖ ಆಹಾರವಾದ ಜೋಳ ಪ್ರತಿ ಕೆಜಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ರು ಇತ್ತು. ಆದರೆ ಸದ್ಯ ಪ್ರತಿ ಕೆಜಿಗೆ ಮೂವತ್ತು ರುಗೆ ಏರಿಕೆಯಾಗಿದೆ. ಇದರಿಂದಲೂ ಇನ್ನಷ್ಟು ನಷ್ಟ ಅನುಭವಿಸುವಂತಾಗಿದೆ. ರಿಟೇಲ್ನಲ್ಲೂ ಕೋಳಿ ಮಾರಾಟ ದರ ನೂರ ಇಪ್ಪತ್ತೈದು ರು ಇದ್ದು, ಪ್ರತಿ ಕೆಜಿ ಮಾಂಸದ ದರ ನೂರ ಎಂಬತ್ತೈದರಿಂದ ಇನ್ನೂರು ರೂಪಾಯಿಗೆ ಮಾರಾಟವಾಗುತ್ತಿದೆಯಂತೆ. ಪಕ್ಕದ ಜಿಲ್ಲೆ ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ದು, ಕೋಳಿ ಮಾಂಸವನ್ನು ಸಂಸ್ಕರಿಸಿ ರಫ್ತು ಮಾಡಲು ಅವಕಾಶವಿದೆ. ಈಗಾಗಲೇ ಕೆಲ ಸಂಸ್ಥೆಗಳು ಸಂಸ್ಕರಣೆ ಕಾರ್ಯವನ್ನು ಮಾಡುತ್ತಿವೆ. ಆದರೆ ಸದ್ಯ ಅನ್ಯ ರಾಜ್ಯಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಆಗುತ್ತಿಲ್ಲದಿರುವುದು ಕುಕ್ಕುಟೋದ್ಯಮದ ವ್ಯಾಪಾರ ಕುಸಿಯಲು ಮತ್ತೊಂದು ಕಾರಣವಾಗಿದೆ. K S Narayanaswamy, ENEWS TV, Chikkaballapur.